ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಸೊ ಇಂದಿನ ವಿಡಿಯೋದಲ್ಲಿ ನಾನು ಕನ್ನಡ ವ್ಯಾಕರಣದಲ್ಲಿ ವಾಕ್ಯ, ವಾಕ್ಯದ ಅರ್ಥ ಮತ್ತು ಪ್ರಕಾರಗಳ ಬಗ್ಗೆ ಏನು ಮಾಡೋಣ ಅಂತಂದರೆ ಒಂದಿಷ್ಟು ಮಾಹಿತಿಯನ್ನು ತರೋಣ. ಸೊ ಇದು ಎಲ್ಲ ಒಂದು ಸಂಯುಕ್ತ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಮ್ಮ ಪ್ರಾಥಮಿಕ ವಿದ್ಯಾರ್ಥಿಗಳು, ಪ್ರೌಢಶಾಲೆಗಳು ಮತ್ತು ಕಾಂಪಿಟೇಟರ್ಸ್ಗಳಿಗೂ ಕೂಡ ಯೂಸ್ ಆಗ್ತದೆ. ವಿಶೇಷವಾಗಿ ನಮ್ಮ SSLC ವಿದ್ಯಾರ್ಥಿಗಳಿಗೆ 1 ಮಾರ್ಕ್ಸ್ ಕ್ವಶನ್ ಅಂತಲೂ ಕೂಡ ಈ ವಾಕ್ಯದ ಅರ್ಥ ಮತ್ತು ಪ್ರಕಾರಗಳ ಮೇಲೆ ಪ್ರಶ್ನೆ ಬರ್ತದೆ. ಸೊ ಈಗಾಗಲೇ ನಾನು ವ್ಯಾಕರಣದಲ್ಲಿ ವರ್ಣಮಾಲೆ ಹಾಕಿದ್ದೀನಿ, ನಾಮಪದ, ಸರ್ವನಾಮ, ಲೇಖನ ಚಿಹ್ನೆಗಳನ್ನು ಹಾಕಿದ್ದೀನಿ. ಅವುಗಳ ವಿಡಿಯೋಗಳನ್ನು ನೋಡದೇ ಇದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕನ್ನಡ ವ್ಯಾಕರಣ ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಮಾಡಿದ್ದೀನಿ, ಅದನ್ನು ಒತ್ತಿ ನೋಡಿ. ದಯಮಾಡಿ ಎಲ್ಲರೂ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸ್ನೇಹಿತರೆ, ಮೊದಲಿಗೆ ಒಂದೆರಡು ಉದಾಹರಣೆಗಳನ್ನು ನೋಡೋಣ. ಮೊದಲ ಉದಾಹರಣೆ, ಭೀಮನು ದುಷ್ಟನಾದ ಬಕನನ್ನು ಕೊಂದನು. ಎರಡನೇ ಉದಾಹರಣೆ, ಮಹಾಶಕ್ತನಾದ ದೇವರು ಸಮಸ್ತ ಲೋಕಗಳನ್ನು ಪ್ರೀತಿಯಿಂದ ಕಾಪಾಡುವನು. ಎರಡೂ ವಾಕ್ಯಗಳಲ್ಲಿ ಕರ್ತೃ, ಕರ್ಮ, ಕ್ರಿಯಾಪದಗಳನ್ನು ನೋಡೋಣ. ನೋಡಿ, ಮೊದಲ ವಾಕ್ಯದಲ್ಲಿ ಭೀಮ ಅಂತಕ್ಕಂಥದ್ದು ಕರ್ತೃ, ಎರಡನೇದರಲ್ಲಿ ದೇವರು ಅಂತಕ್ಕಂಥದ್ದು ಕರ್ತೃ. ಎರಡನೇ ವಾಕ್ಯದಲ್ಲಿ ಇಲ್ಲಿ ಕರ್ತೃ ಆಯಿತು. ಇನ್ನು ಮೊದಲ ವಾಕ್ಯದಲ್ಲಿ ಬಕ ಅನ್ನೋದು ಕರ್ಮ, ನೆಕ್ಸ್ಟ್ ಸಮಸ್ತ ಲೋಕ ಅನ್ನೋದು ಅದು ಕೂಡ ಕರ್ಮ. ಇನ್ನು ಕ್ರಿಯಾಪದಗಳನ್ನು ನೋಡೋದಾದರೆ ಮೊದಲ ವಾಕ್ಯದಲ್ಲಿ ಕೊಂದನು ಅಂತಕ್ಕಂಥದ್ದು ಕ್ರಿಯಾಪದ, ಎರಡನೇ ವಾಕ್ಯದಲ್ಲಿ ಕಾಪಾಡುವನು ಅಂತಕ್ಕಂಥದ್ದು ಕ್ರಿಯಾಪದ. ನಿಮಗೆ ಏನು ಗೊತ್ತಾಯ್ತಂತಂದರೆ ಯಾವ ವಾಕ್ಯದಲ್ಲಿ ಕರ್ತೃ ಇರಬೇಕು, ಕರ್ಮ ಇರಬೇಕು, ಕ್ರಿಯಾಪದ ಇರಬೇಕು, ಈ ಮೂರುಗಳಿಂದ ಕೂಡಿದ ಪದಗಳ ಸಮೂಹಕ್ಕೆ ವಾಕ್ಯ ಅಂತ ಏನು ಮಾಡ್ತೀವಪ್ಪ ಅಂತಂದರೆ ಕರಿತೀವಿ. ವಾಕ್ಯದಲ್ಲಿ ಮೂರೂ ಅಂಶಗಳು ಬೇಕು, ಕರ್ತೃ, ಕರ್ಮ, ಕ್ರಿಯಾಪದ. ಅವು ಮೂರುಗಳಿಂದ ಕೂಡಿದ ಪದಗಳ ಸಮೂಹಕ್ಕೆ ನಾವು ವಾಕ್ಯ ಅಂತ ಕರಿತೀವಿ. ಒಂದು ಇರದೇ ಇದ್ರೂ ಕೂಡ ಅದು ವಾಕ್ಯ ಅನಿಸಿಕೊಳ್ಳೋದಿಲ್ಲ. ಹಾಗಾದ್ರೆ ಅದಕ್ಕೇನಂತಾರೆ? ಕೆಳಗಿನಗಳನ್ನು ಸ್ವಲ್ಪ ನೋಡೋಣ. ಆದರೆ ಕೆಲವೊಮ್ಮೆ ಕರ್ತೃ, ಕರ್ಮ, ಕ್ರಿಯಾಪದಗಳಿಗೆ ವಿಶೇಷಣಗಳೂ ಸೇರಿಕೊಂಡು ವಾಕ್ಯ ರಚನೆ ಆಗ್ತವೆ. ಅಂದರೆ ಕರ್ತೃಪದ ಅಥವಾ ಕರ್ಮಪದ ಅಥವಾ ಕ್ರಿಯಾಪದಗಳು ಇಲ್ಲದೆಯೂ ವಾಕ್ಯ ಪೂರ್ಣ ಅರ್ಥವನ್ನು ಕೊಡೋದರಿಂದ ಅವುಗಳ ಪ್ರಯೋಗವನ್ನು ಕೂಡ ನಮ್ಮ ವ್ಯಾಕರಣದಲ್ಲಿ ಇದೆ. ಓಕೆನಾ? ಒಟ್ಟಾರೆಯಾಗಿ ಈ ಡೆಫಿನೇಷನ್ ಮಾತ್ರ ನೆನಪಿಟ್ಕೊಡ್ರಿ. ಒಂದು ಸಂಪೂರ್ಣ ಅರ್ಥ ನೀಡುವ ಪದಗಳ ವ್ಯವಸ್ಥಿತ ಜೋಡಣೆಯೇ ವಾಕ್ಯ ಅಂತ ಕರಿತೀವಿ. ಸೊ ಇದು ನಿಮಗೆ ವಾಕ್ಯದ ಬಗ್ಗೆ ಇರ್ತಕ್ಕಂಥ ಡೆಫಿನೇಷನ್ ಕೇಳಿದರೆ ಇದನ್ನು ತಿಳ್ಕೋಬೇಕು. ಒಂದು ಸಂಪೂರ್ಣ ಅರ್ಥ ನೀಡುವ ಪದಗಳ ವ್ಯವಸ್ಥಿತ ಜೋಡಣೆಯೇ ವಾಕ್ಯ. ನಿಮಗೆ ಹೇಳಿದ್ದೀನಿ, ಕರ್ತೃ ಇರಬೇಕು, ಕರ್ಮ ಇರಬೇಕು, ಕ್ರಿಯಾಪದ ಇರಬೇಕು. ಕೆಲವು ಸಾರಿ ಕರ್ತೃ, ಕರ್ಮ, ಕ್ರಿಯಾಪದ ಇಲ್ಲದೇನೂ ಕೂಡ ಏನು ಮಾಡ್ತಾವಪ್ಪ ಅಂತಂದ್ರೆ ವಿಶೇಷಣಗಳಿಗೆ ಅರ್ಥವನ್ನು ಸಹಿತ ಕೊಡ್ತವೆ. ಈ ಕೆಳಗಿನ ಒಂದು ಮೂರು ಉದಾಹರಣೆಗಳನ್ನು ನೋಡಿ. ಮೊದಲನೇದು, ಈಗ ಬಂದನು ಅಂತ ಇದೆ, ಇದರಲ್ಲಿ ಕರ್ತೃಪದನೇ ಇಲ್ಲ. ಅವನು ಈಗ ತಾನೇ ತಿಂದನು ಅಂತ ಇದೆ, ಅದರಲ್ಲಿ ಕರ್ಮಪದ ಇಲ್ಲ. ಹುಡುಗ ಬುದ್ಧಿವಂತ ಅಂತ ಇದೆ, ಅದರಲ್ಲಿ ಕ್ರಿಯಾಪದ ಇಲ್ಲ.
ಎಸ್, ಯಾವ ವಾಕ್ಯಗಳಲ್ಲಿ ಕರ್ತೃ, ಕರ್ಮ, ಕ್ರಿಯಾಪದ ಇರೋದಿಲ್ಲೋ ಅವುಗಳನ್ನು ಅಧ್ಯಾಹಾರಯುಕ್ತ ವಾಕ್ಯಗಳು ಅಂತ ಕರೀತಾರೆ. ನೆನಪಿಟ್ಕೊಡ್ರಿ, ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಅಂದರೆ ಯಾವ ವಾಕ್ಯಗಳಲ್ಲಿ ಕರ್ತೃ ಇರೋದಿಲ್ಲ, ಕರ್ಮ ಇರೋದಿಲ್ಲ, ಕ್ರಿಯಾಪದ ಇರೋದಿಲ್ಲ ಅಂಥ ವಾಕ್ಯಗಳನ್ನು ಅಧ್ಯಾಹಾರಯುಕ್ತ ವಾಕ್ಯಗಳು ಅಂತ ಏನು ಮಾಡ್ತಾರಪ್ಪ ಅಂತಂದರೆ ಕರೀತಾರೆ. ಇನ್ನು ಸ್ವಲ್ಪ ಮುಂದೆ ಹೋಗೋಣ. ಎಸ್, ಇಷ್ಟು ವಾಕ್ಯದ ಬಗ್ಗೆ ಇತ್ತು. ಇನ್ನು ವಾಕ್ಯದ ಪ್ರಕಾರಗಳ ಬಗ್ಗೆ ನಾವೇನು ಮಾಡೋಣ, ಸ್ವಲ್ಪ ನೋಡ್ಕೊಳ್ಳೋಣ. ವಾಕ್ಯದಲ್ಲಿ ಒಟ್ಟು ಮೂರು ಪ್ರಕಾರಗಳು ಬರ್ತವೆ. ಒಂದನೇದು ಸಾಮಾನ್ಯ ಬರ್ತದೆ, ಎರಡನೇದು ಸಂಯೋಜಿತ ಬರ್ತದೆ, ಮೂರನೇದು ಮಿಶ್ರ ವಾಕ್ಯ ಅಂತ ಬರ್ತದೆ. ಸೊ ಫಸ್ಟ್ ಸಾಮಾನ್ಯ ವಾಕ್ಯ ಅಂದರೆ ಏನು ಅಂತ ನೋಡೋಣ. ನೋಡಿ, ಒಂದು ಮೂರು ವಾಕ್ಯಗಳನ್ನು ಓದ್ಕೊಳ್ಳೋಣ. ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕವಾಗಿ ಹಬ್ಬಿತು. ಕಾರವಾರದಲ್ಲಿ ಉದ್ಯೋಗಿಯಾಗಿದ್ದ ವೀರೇಶ್ವರ್ ಪಾಠಕ್ ಮಲೇರಿಯಾದಿಂದ ಬಳಲಿದರು. ವಿಶ್ವೇಶ್ವರ್ ಪಾಠಕ್ರನ್ನು ಬೆಂಗಳೂರಿಗೆ ವರ್ಗಾವಣೆ ಮಾಡಲಾಯಿತು. ಇಲ್ಲಿ ನೋಡಿ, ಈ ಮೂರು ವಾಕ್ಯಗಳಲ್ಲಿ ಒಂದೊಂದು ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರವಾಗಿ ವಾಕ್ಯವನ್ನು ಕೊಟ್ಟಿದ್ದಾವೆ. ಅಂದರೆ ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯವೇ ಸಾಮಾನ್ಯ ವಾಕ್ಯ ಅಂತ ಕರಿತೀವಿ. ಗೊತ್ತಾಯ್ತಲ್ಲ? ಒಂದು ಪೂರ್ಣವಾಗಿರ್ತಕ್ಕಂಥ ಕ್ರಿಯಾಪದದೊಂದಿಗೆ ಇರಬೇಕು, ಆಮೇಲೆ ಸ್ವತಂತ್ರವಾಗಿ ಅದು ವಾಕ್ಯ ನಿಲ್ಲಬೇಕು. ಸೊ ಅದನ್ನೇ ನಾವೇನು ಮಾಡ್ತೀವಪ್ಪ ಅಂದ್ರೆ ಸಾಮಾನ್ಯ ವಾಕ್ಯ, ಸಿಂಪಲ್ ಸೆಂಟೆನ್ಸ್ ಅಂತೀವಿ. ಇನ್ನೊಂದು ಹೇಳ್ಬೋದಂದ್ರೆ ಒಂದೇ ಕರ್ತೃ, ಒಂದೇ ಕರ್ಮ, ಒಂದೇ ಕ್ರಿಯಾಪದ ಇರ್ತದ. ಒಟ್ಟಾರೆಯಾಗಿ ಒಂದು ಪೂರ್ಣವಾಗಿ ಅರ್ಥ ಕೊಡ್ತಕ್ಕಂಥ ವಾಕ್ಯನೇ ಸಾಮಾನ್ಯ ವಾಕ್ಯ ಅಂತ ಕರಿತೀವಿ. ನೋಡಿ, ಸಾಮಾನ್ಯ ವಾಕ್ಯದಲ್ಲಿ ಒಂದು ಕ್ರಿಯಾಪದ ಮಾತ್ರ ಇದ್ದು ಸಾಪೇಕ್ಷ ಕ್ರಿಯಾರೂಪಗಳು ಮಧ್ಯದಲ್ಲಿ ಬರಬಹುದು. ಎಸ್, ನೋಡಿ, ಒಂದು ಕ್ರಿಯಾಪದ ಇರ್ತದೆ, ಆದರೆ ಸಾಪೇಕ್ಷ ಕ್ರಿಯಾರೂಪಗಳು ಏನು ಮಾಡ್ತಾವಪ್ಪ ಅಂದ್ರೆ ನಡುವೆ ಬರ್ತಾವ. ಅದಕ್ಕೊಂದು ಉದಾಹರಣೆಯನ್ನು ಅವ್ರು ಏನು ಮಾಡಿದಾರಪ್ಪ ಅಂದ್ರೆ ಹೇಳಿದಾರ. ನೋಡಿ, ಏನಿದೆ ಅಂತಂದರೆ ಕಾರವಾರದಲ್ಲಿ ಮಲೇರಿಯಾ ಹಬ್ಬಿ ವೀರೇಶ್ವರ ಪಾಠಕ್ರವರು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಅವರು ಅಲ್ಲಿಂದ ವರ್ಗಾವಣೆ ಹೊಂದುವಂತೆ ಆಯಿತು. ಈ ವಾಕ್ಯವನ್ನು ನೋಡಿದಾಗ ನಿಮ್ಗೆ ಏನು ಅನಿಸ್ತದ? ಅದು ಸಾಮಾನ್ಯ ವಾಕ್ಯನೋ, ಸಂಯೋಜಿತ ವಾಕ್ಯನೋ, ಮಿಶ್ರ ವಾಕ್ಯನೋ ಅಂತ ಅನಿಸ್ತದ. ಬಟ್ ಇಲ್ಲಿ ಒಂದೇ ಒಂದು ಏನದಪ್ಪ ಅಂತಂದರೆ ಕ್ರಿಯಾಪದ ಅದ. ಯಾವುದದ ಕ್ರಿಯಾಪದ ಅಂತ ಇರ್ತಕ್ಕಂಥದ್ದು? ಹಬ್ಬಿ ಅಂತಕ್ಕಂಥದ್ದು. ಈ ವಾಕ್ಯದಲ್ಲಿ ಆಯಿತು ಎಂಬ ಒಂದೇ ಒಂದು ಕ್ರಿಯಾಪದ ಇದೆ. ಓಕೆ, ಇಲ್ಲಿ ಲಾಸ್ಟಿಗೆ ಇರ್ತಕ್ಕಂಥದ್ದು. ಬಟ್ ಇದರಲ್ಲಿ ಎಸ್ ಏನಿದಾವೆ ಉಪವಾಕ್ಯ, ಎಸ್ ಸಾಪೇಕ್ಷ ಕ್ರಿಯಾಪದಗಳು ಯಾವ ಇದಾವಪ್ಪ ಅಂದ್ರೆ ಹಬ್ಬಿ ಅಂತಕ್ಕಂಥದ್ದಿದೆ, ದುಷ್ಪರಿಣಾಮ ಬೀರಿ ಅಂತಕ್ಕಂಥದ್ದು ಇದೆ. ಅಂದರೆ ಇವು ಸಾಪೇಕ್ಷ ಕ್ರಿಯಾಪದಗಳು ಬರ್ತವೆ, ಬಟ್ ಲಾಸ್ಟಿಗೆ ಒಂದೇ ಪೂರ್ಣವಾಗಿರ್ತಕ್ಕಂಥ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿ ಅರ್ಥ ಕೊಡ್ತಕ್ಕಂಥ ವಾಕ್ಯವೇ ಸಾಮಾನ್ಯ ವಾಕ್ಯ ಅಂತ ಇಷ್ಟು ನೀವು ನೆನಪಿನಲ್ಲಿ ಇಟ್ಕೊಂಡ್ರೆ ಸಾಕು. ಇನ್ನು ಎರಡನೇದಕ್ಕೆ ಹೋಗೋಣ ಸ್ನೇಹಿತರೆ, ಸಂಯೋಜಿತ ವಾಕ್ಯ ಅನ್ನೋದು ಇದೆ. ನೋಡಿ, ಒಂದು ಉದಾಹರಣೆ ಇದೆ. ಕಾರವಾರದಲ್ಲಿ ಮಲೇರಿಯಾ ಹಬ್ಬಿತು. ನೋಡಿ, ಅರ್ಧ ವಿರಾಮ ಇದೆ. ಆದ್ದರಿಂದ ವೀರೇಶ್ವರ ಪಾಠಕ್ರವರು ಮಲೇರಿಯಾದಿಂದ ಬಳಲಬೇಕಾಯಿತು.
ಈ ಕಾರಣದಿಂದ ಅವರನ್ನು ಅಲ್ಲಿಂದ ವರ್ಗಾಯಿಸಲಾಯಿತು. ಅಂದರೆ ಈ ವಾಕ್ಯ ಸಮೂಹದಲ್ಲಿ ಮೂರು ಬೇರೆ ಬೇರೆ ವಾಕ್ಯಗಳು ಸೇರಿದಾವೆ. ಕಾರವಾರದಲ್ಲಿ ಮಲೇರಿಯಾ ಹಬ್ಬಿತ್ತು ಒಂದನೇದಿದೆ, ವೀರೇಶ್ವರ ಪಾಠಕ್ರವರು ಮಲೇರಿಯಾದಿಂದ ಬಳಲಬೇಕಾಯಿತು ಎರಡನೇದಿದೆ, ಈ ಕಾರಣದಿಂದ ಅವರನ್ನು ಅಲ್ಲಿಂದ ವರ್ಗಾಯಿಸಲಾಯಿತು ಮೂರನೇ ವಾಕ್ಯ ಇದೆ. ಅಂದರೆ ಬೇರೆ ಈ ವಾಕ್ಯಗಳು ಒಂದಕ್ಕೊಂದು ಸಂಯೋಜನೆಗೊಂಡು ಒಂದು ಪೂರ್ಣವಾಗಿ ಅರ್ಥವನ್ನು ಕೊಟ್ಟಿದ್ದಾವೆ. ಈ ಮೂರೂ ವಾಕ್ಯಗಳನ್ನು ಸೇರಿ ಒಂದೇ ವಾಕ್ಯ ಆಗಿದ್ದಾವೆ. ಅಂದರೆ ನೋಡಿ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳಿರ್ತವೆ. ಆದರೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದನ್ನು ನಾವೇನಂತ ಕರಿತೀವಪ್ಪ ಅಂದರೆ ಸಂಯೋಜಿತ ವಾಕ್ಯ ಅಂತ ಕರಿತೀವಿ. ಒಂದು ಕ್ಲೂ ಏನಪ್ಪ ಅಂದ್ರೆ ನಡು ಅರ್ಧ ವಿರಾಮ ಇರ್ತದೆ, ಆಮೇಲೆ ಲಾಸ್ಟಿಗೆ ಏನಾಗ್ತದೆ ಪೂರ್ಣ ವಿರಾಮ ಇರ್ತದೆ. ಅದು ಏನಂತೀವಪ್ಪ ಅಂದ್ರೆ ಸಂಯೋಜಿತ ವಾಕ್ಯ ಅಂತ ಕರಿತೀವಿ. ನಡುವೆ ಅರ್ಧ ವಿರಾಮ ಬರ್ತದೆ, ಲಾಸ್ಟಿಗೆ ಪೂರ್ಣ ವಿರಾಮ ಬರ್ತದೆ. ಅರ್ಧ ವಿರಾಮ ಅಂದ್ರೆ ಉಪವಾಕ್ಯ, ಪೂರ್ಣ ವಿರಾಮ ಅಂದ್ರೆ ಒಂದು ಸಂಪೂರ್ಣವಾಗಿರ್ತಕ್ಕಂಥ ವಾಕ್ಯವನ್ನು ಕೊಡ್ತಕ್ಕಂಥದ್ದಂತ ನೀವು ಅರ್ಥವನ್ನು ಮಾಡ್ಕೊಳ್ಬೇಕು. ಇನ್ನು ವಾಕ್ಯದ ಮೂರನೇ ಪ್ರಕಾರ ಯಾವುದಪ್ಪ ಅಂತಂದರೆ ಅದು ಮಿಶ್ರ ವಾಕ್ಯ ಅಂತ ಕರೀತಾರೆ. ಇದು ಮೂರನೇ ಒಂದು ವಾಕ್ಯದ ಪ್ರಕಾರ. ಇಲ್ಲಿ ಉದಾಹರಣೆ ನೋಡುವ. ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರ್ ಕಾರ್ಖಾನೆಯನ್ನು ಸ್ಥಾಪಿಸಲು ವಿಶ್ವೇಶ್ವರಯ್ಯನವರು ನಿರ್ಧರಿಸಿದರಾದರೂ ಅವರ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರದ ಅಪ್ಪಣೆ ದೊರೆಯಲಿಲ್ಲವೆಂಬ ವಿಷಯ ತಿಳಿದಾಗ ಅವರು ಬಹುಮುಖವಾಗಿ ಮರುಗಿದರು. ಇಲ್ಲಿ ಅವರು ಬಹುಮುಖವಾಗಿ ಮರುಗಿದರು ಅಂತಕ್ಕಂಥದ್ದು ಪ್ರಧಾನ ವಾಕ್ಯ. ಇಲ್ಲಿ ನಾವೇನು ಮಾಡ್ತೀವಿ ಹೇಳ್ತೀವಿ. ಇಲ್ಲಿ ಉಪವಾಕ್ಯಗಳು ಏನಿದಾವೆ? ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರ್ ಕಾರ್ಖಾನೆ ಸ್ಥಾಪಿಸಲು ವಿಶ್ವೇಶ್ವರಯ್ಯ ನಿರ್ಧಾರ ಮಾಡಿದರು. ಅವರ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರ ಅಪ್ಪಣೆ ಕೊಡಲಿಲ್ಲ ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ಉಪವಾಕ್ಯಗಳು. ಅಂದರೆ ಒಂದು ಪ್ರಧಾನ ವಾಕ್ಯಕ್ಕೆ ಅನೇಕ ಉಪವಾಕ್ಯಗಳು ಏನಾಗ್ತವಪ್ಪ ಅಂದ್ರೆ ಅಧೀನವಾಗಿ ಬರ್ತದೆ. ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯದ ಅಧೀನಗಳಲ್ಲಿ ಬಂದರೆ ನಾವೇನು ಮಾಡ್ತೀವಪ್ಪ ಅಂದರೆ ಅದನ್ನು ಮಿಶ್ರ ವಾಕ್ಯ ಅಂತ ಕರಿತೀವಿ. ಮಿಶ್ರ ಅಂದರೆ ಗೊತ್ತಿರಬೇಕು, ಅಂದರೆ ಎಲ್ಲವನ್ನೂ ಸೇರಿ ಅಂದಂಗೆ ಹಲವು ವಾಕ್ಯಗಳಿರ್ತವೆ. ಸೊ ಒಂದೇ ಏನಾಗ್ತದಪ್ಪ ಅಂದ್ರೆ ಲಾಸ್ಟಿಗೆ ಪೂರ್ಣ ವಿರಾಮ ಬರ್ತದೆ. ಆಮೇಲೆ ಒಂದು ಪೂರ್ಣ ವಾಕ್ಯಕ್ಕೆ ಅನೇಕ ಉಪವಾಕ್ಯಗಳು ಏನಾಗ್ತವಪ್ಪ ಅಂದ್ರೆ ಅಧೀನವಾಗಿ ಇರ್ತವೆ. ಸೊ ಅದನ್ನು ನಾವೇನು ಮಾಡ್ತೀವಿ, ಮಿಶ್ರ ವಾಕ್ಯಗಳು ಅಂತ ಕರಿತೀವಿ. ಇಷ್ಟು ವಾಕ್ಯದ ಪ್ರಕಾರಗಳಂತನೂ ಕೂಡ ನಿಮಗೆ ಗೊತ್ತಿರಲೇಬೇಕು. ಇದ್ರ ಮೇಲೇ ನಿಮಗೆ ಪರೀಕ್ಷೆಯಲ್ಲಿ ಅಂಕಗಳು ಬರ್ತವೆ ಅಂತ ಹೇಳ್ತಾ, ವಿಡಿಯೋ ಹೇಗನ್ಸಿತ್ತು ಅನ್ನೋದನ್ನು ಕಮೆಂಟನ್ನು ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.